ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಶ್ರೀಮದ್ ಭಗವದ್ಗೀತೆಯ ಮುಖಾಂತರ ಕೃಷ್ಣನ ಆರಾಧನೆಯನ್ನು ಮಾಡತಕ್ಕ ಸಂಕಲ್ಪವನ್ನು ಮಾಡಿದ್ದೇವೆ. ವಿಶ್ವಾದ್ಯಂತ ಇರುವ ಭಕ್ತರೆಲ್ಲರೂ ಕೂಡ ಈ ಒಂದು ಆರಾಧನೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿ ಕೋಟಿ ಗೀತಾ ಲೇಖನ ಯಜ್ಞ ಎಂಬಂತಹ ಒಂದು ವಿನೂತನವಾದಂತಹ ಪವಿತ್ರವಾದ ಸತ್ಕಾರ್ಯವನ್ನು ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ. ಇಡೀ ಜಗತ್ತಿನಲ್ಲಿರತಕ್ಕಂಥ ಕೃಷ್ಣ ಭಕ್ತರು ತಮ್ಮ ಜೀವನದಲ್ಲಿ ಒಮ್ಮೆಯಾದರೂ ಭಗವದ್ಗೀತೆಯನ್ನು ಬರೆದು ನಮ್ಮ ಪರ್ಯಾಯದ 2 ವರ್ಷದ ಕಾಲದಲ್ಲಿ ಉಡುಪಿಗೆ ಬಂದು ಆ ಪುಸ್ತಕವನ್ನು ಶ್ರೀಕೃಷ್ಣನಿಗೆ ಸಮರ್ಪಣೆ ಮಾಡಿ, ಆ ಸಮರ್ಪಿತವಾದಂತಹ ಪುಸ್ತಕವನ್ನು ಪ್ರಸಾದ ರೂಪವಾಗಿ ಪಡೆದು ಮತ್ತೆ ಪುನಃ ಅದನ್ನು ಮನೆಯಲ್ಲಿ ಗರ್ಭಗುಡಿಯಲ್ಲಿ ಅವರ ದೇವರ ಕೋಣೆಯಲ್ಲಿ ಇಟ್ಟು ನಿರಂತರ ಅದರ ಆರಾಧನೆಯನ್ನು ಮಾಡುವುದು ಇದು ಕೋಟಿ ಗೀತಾ ಲೇಖನ ಯಜ್ಞದ ಸ್ವರೂಪವಾಗಿದೆ. ಪ್ರತಿನಿತ್ಯ ದೇವರ ಪೂಜೆ ಮಾಡುವ ಜೊತೆಗೆ ಗೀತೆಯ ಆರಾಧನೆಯು ನಡೀತಾ ಇದ್ದರೆ ಭಗವದ್ಗೀತೆಯ ಮುಖಾಂತರ ಕೃಷ್ಣನ ಅನುಗ್ರಹ ಆಗ್ತದೆ. ಭಗವದ್ಗೀತೆಯ ಬಗ್ಗೆ ಮನೆ ಮನೆಗಳಲ್ಲಿ ಜಾಗೃತಿ ಆಗ್ತದೆ. ನಮ್ಮ ತಲತಲಾಂತರ ಗೀತೆಯ ಬಗ್ಗೆ ಒಂದು ವಿಶೇಷವಾದ ಆದರ ಗೌರವ ಪಡೆಯಲಿಕ್ಕೆ ಸಾಧ್ಯ ಇದೆ. ಈ ದೃಷ್ಟಿಯಲ್ಲಿ ವಿಶ್ವಗೀತಾ ಲೇಖನ ಯಜ್ಞವನ್ನು ಗೀತಾಚಾರ್ಯನ ಪರ್ಯಾಯದ ನಿಮಿತ್ತ ನಾವು ಪ್ರಾರಂಭ ಮಾಡಿದ್ದೇವೆ. ಶ್ರೀಕೃಷ್ಣನಿಗೆ ಅತ್ಯಂತ ಪ್ರಿಯವಾದದ್ದು ಶ್ರೀಮದ್ ಭಗವದ್ಗೀತೆ. ಇದನ್ನು ಶ್ರೀಕೃಷ್ಣ ಗೀತೆಯ ಕೊನೆಯಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ. ಅಧ್ಯೇಷತೆ ಚ ಏಮಂ ಧರ್ಮ್ಯಂ ಸಂವಾದಮಾವಯೋಃ ಜ್ಞಾನಯಜ್ಞೇನ ತೇನಾಹಂ ಇಷ್ಟಸ್ಯಾಮಿತಿ ಮೇ ಮತಿಃ ನ ಚ ತಸ್ಮಾನ್ ಮನುಷ್ಯೇಷು ಕಶ್ಚಿನ್ಮೇ ಪ್ರಿಯಕೃತ್ತಮಃ. ಶ್ರೀಕೃಷ್ಣ ಹೇಳ್ತಾನೆ, ಯಾರು ನನ್ನ ಗೀತೆಯನ್ನು ಓದುತ್ತಾರೆ, ಯಾರು ತಿಳ್ಕೊಳ್ತಾರೆ, ಯಾರು ಅದನ್ನು ಜೀವನದಲ್ಲಿ ಅಳವಡಿಸಿಕೊಳ್ತಾರೆ, ಅವರಕ್ಕಿಂತ ಒಂದು ಅತ್ಯಂತ ಆಪ್ತನಾದ ಭಕ್ತ ಇನ್ನೊಬ್ಬ ಇಲ್ಲ. ಅನ್ಯಪ್ರಿಯತರೋ ಭುವಿ, ಇಡೀ ಭೂಮಿಯಲ್ಲೇ, ಇಡೀ ಮನುಷ್ಯ ಲೋಕದಲ್ಲೇ ಭಗವದ್ಗೀತೆಯನ್ನು ಓದುವವನು ನನಗೆ ಅತ್ಯಂತ ಆಪ್ತನಾದಂಥ ಭಕ್ತ. ನಾನು ನನ್ನ ಸಂಪೂರ್ಣ ಅನುಗ್ರಹವನ್ನು ಅವನಿಗೆ ಮಾಡ್ತೇನೆ ಎಂಬುದಾಗಿ ಕೃಷ್ಣ ಗೀತೆಯ ಕೊನೆಯಲ್ಲಿ ಘೋಷಿಸ್ತಾ ಇದ್ದಾನೆ. ಇದರಿಂದ ಗೊತ್ತಾಗುತ್ತದೆ, ಕೃಷ್ಣನನ್ನು ನಾವು ಸಂತೋಷಗೊಳಿಸಲು, ಅವನ ವಿಶೇಷ ಅನುಗ್ರಹ ಪಡೆಯಲಿಕ್ಕೆ ಬಹಳ ಸುಲಭವಾದಂತಹ ಒಂದು ಮುಖ್ಯವಾದಂತಹ ದಾರಿ ಅಂದರೆ ಭಗವದ್ಗೀತೆ. ಅಂತಹ ಗೀತೆಯನ್ನು ನಾವು ಓದಿ ಸಮರ್ಪಣೆ ಮಾಡಿದರೆ ನಮ್ಮ ಮನಸ್ಸಿನ ಸಂಕಲ್ಪಗಳೆಲ್ಲ ಪೂರ್ಣವಾಗುವುದರಲ್ಲಿ ಸಂಶಯ ಇಲ್ಲ.
ಈ ದೃಷ್ಟಿಯಲ್ಲಿ ಎಲ್ಲ ಭಕ್ತರ ಮನಸ್ಸಿನ ಅಭೀಷ್ಟಗಳು ಪೂರ್ಣವಾಗಲಿ ಎಂಬ ಈ ಉದ್ದೇಶದಿಂದ ಈ ಕೋಟಿ ಗೀತಾ ಲೇಖನ ಯಜ್ಞವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ಲಕ್ಷಾಂತರ ಜನ ಜಗತ್ತಿನಾದ್ಯಂತ ಇದನ್ನು ಬರೀತಾ ಇದ್ದಾರೆ, ಭಗವದ್ಗೀತೆಯನ್ನು ಬರೀತಾ ಇದ್ದಾರೆ. ಅದರ ಜೊತೆಗೆ ಅವರೆಲ್ಲ ನಮಗೆ ಸಂದೇಶ ಕಳಿಸ್ತಾ ಇದ್ದಾರೆ, ಭಗವದ್ಗೀತೆ ಬರೆಯಲಿಕ್ಕೆ ಶುರು ಮಾಡಿದ ಮೇಲೆ ನಮಗೆ ತುಂಬ ಒಳ್ಳೆಯದಾಗ್ತಾ ಇದೆ, ನಮಗೆ ತುಂಬ ಒಳ್ಳೆಯ ಅನುಭವಗಳಾಗ್ತಾ ಇದೆ, ನಮ್ಮ ಮನಸ್ಸಿನ ಸಂಕಲ್ಪಗಳೆಲ್ಲ ಪೂರ್ಣವಾಗ್ತಾ ಇದೆ ಎಂಬುದಾಗಿ ಸಾವಿರಾರು ಜನ ನಮಗೆ ಸಂದೇಶಗಳನ್ನು ಕೂಡ ಈಗಾಗಲೇ ಕಳುಹಿಸಿದ್ದಾರೆ. ಭಗವದ್ಗೀತೆಯ ಒಂದು ಮಹತ್ವ ಅಷ್ಟೇ ಇದೆ. ಅದರಲ್ಲಿ ಸಾಕ್ಷಾತ್ ಶ್ರೀಕೃಷ್ಣನ ಸನ್ನಿಧಾನ ಇದೆ. ಅಂತಹ ಒಂದು ಕೃಷ್ಣನ ಒಂದು ಸನ್ನಿಧಾನವುಳ್ಳ ಗೀತೆಯನ್ನು ನಾವು ಅರ್ಚನೆ ಮಾಡಿದರೆ, ಅದನ್ನು ಸೇವನೆ ಮಾಡಿದರೆ ಕೃಷ್ಣನ ಅನುಗ್ರಹವಾಗುವುದರಲ್ಲಿ ಸಂಶಯವೇ ಇಲ್ಲ. ಆ ಭಗವದ್ಗೀತೆಯ ಮಹಿಮೆ ಅನೇಕ ಜನರಿಗೆ ಗೋಚರವಾಗಿದೆ. ಇತ್ತೀಚೆಗೆ ಒಬ್ಬ ವೃದ್ಧರ ಥರ ನಾವು ಗೀತೆ ಬರೆಯಿರಿ ಅಂತೇಳಿ ಕೇಳಿದಾಗ ಅವರು ಸಾಧ್ಯ ಇಲ್ಲ, ನನ್ನಿಂದ ಬರೆಯಲಿಕ್ಕೆ ಆಗುವುದಿಲ್ಲ ಹೇಳಿದರು. ನನ್ನ ಕೈ ತುಂಬ ನಡುಗ್ತಾ ಇದೆ, ಹಾಗಾಗಿ ನನಗೆ ಬರೀಲಿಕ್ಕೆ ಸಾಧ್ಯ ಇಲ್ಲ. ನಾವು ಹೇಳಿದೆವು, ನೀವು ಪ್ರಯತ್ನ ಮಾಡಿ, ಕಷ್ಟಪಟ್ಟಾದರೂ ಒಮ್ಮೆ ಬರೀರಿ ಅಂತ ಹೇಳಿ. ಆ ಪ್ರಕಾರ ಅವರು ಪ್ರಾರಂಭ ಮಾಡಿದರು. ಈಗ ಅವರು ಹೇಳ್ತಾ ಇದ್ದಾರೆ, ನನ್ನ ಕೈ ನಡುಗುವುದು ಸಂಪೂರ್ಣ ನಿಂತು ಹೋಗಿದೆ, ನಾನು ಯಾವುದನ್ನು ಬೇಕಾದರೂ ಬರೆಯಬಲ್ಲೆ, ನನ್ನ ಕೊನೆಯ ಉಸಿರಿನ ತನಕ ನಾನು ಭಗವದ್ಗೀತೆಯನ್ನು ಬರೀತೇನೆ, ಅದನ್ನು ನಾನು ನಿಲ್ಲಿಸುವುದಿಲ್ಲ, ಅದರ ಮಹಿಮೆ ನನಗೆ ಅಷ್ಟು ಗೋಚರವಾಗಿದೆ ಎಂಬುದಾಗಿ ಅವರು ತಿಳಿಸಿದ್ದಾರೆ. ಹೀಗೆ ಅನೇಕ ಭಕ್ತರು ಅವರವರ ಅನುಭವವನ್ನು ತಿಳಿಸ್ತಾ ಇದ್ದಾರೆ. ಅಂತಹ ಒಂದು ಶ್ರೇಷ್ಠವಾದಂತಹ, ಅತ್ಯಂತ ಕರಣೀಕವಾದಂತಹ, ಮಹಿಮೆಯುಳ್ಳಂತಹ ಭಗವದ್ಗೀತೆಯನ್ನು ಪ್ರತಿಯೊಬ್ಬರು ಬರೆದರೆ ಅವರ ಜೀವನದಲ್ಲಿ ಅವರವರ ಒಂದು ಅಭೀಷ್ಟಗಳು ಪೂರ್ಣವಾಗುವುದರಲ್ಲಿ ಸಂಶಯ ಇಲ್ಲ. ಇವತ್ತು ಜಗತ್ತಿನಲ್ಲಿ ಅತ್ಯಂತ ಒಂದು ಚಿಂತೆಗೆ ಒಳಪಡತಕ್ಕಂತಹ ಒಂದು ಸಮಸ್ಯೆ ಏನಂದರೆ ಸ್ಟ್ರೆಸ್. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ತಲೆಬಿಸಿ, ಖಿನ್ನತೆ, ಅದೇ ರೀತಿಯ ಮಾನಸಿಕವಾದಂತಹ ತುಮುಲಗಳು ಇದು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಮೊಬೈಲ್ ಬಂದ ಮೇಲಂತೂ ಕೇಳಲಿಕ್ಕೆ ಸಾಧ್ಯ ಇಲ್ಲ. ಚಿಕ್ಕ ಚಿಕ್ಕ ಮಕ್ಕಳಿಗೂ ಕೂಡ ಇವತ್ತು ತುಂಬ ಟೆನ್ಷನ್ಗಳು, ಚಿಕ್ಕ ಮಕ್ಕಳು ಕೂಡ ಸೂಸೈಡ್ ಮಾಡಿಕೊಳ್ಳೋದು, ಆತ್ಮಹತ್ಯೆ ಮಾಡಿಕೊಳ್ಳೋದು, ಈ ಪ್ರವೃತ್ತಿ ಇವತ್ತು ಜಾಸ್ತಿ ಆಗ್ತಾ ಇದೆ. ಜಾಗತಿಕ ಮಟ್ಟದಲ್ಲಿ ನೋಡೋದಾದರೆ ಹಿಂದೆ ಒಂದು 100 ವರ್ಷ, 50 ವರ್ಷಗಳ ಹಿಂದೆ ಇದ್ದಂತಹ ಜನರ ಒಂದು ಸಮಾಧಾನ, ಶಾಂತಿ ಇವತ್ತು ಅದು ಕಾಣೆಯಾಗ್ತಾ ಇದೆ. ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಮನಸ್ಸಿಗೆ ನೆಮ್ಮದಿ ಇಲ್ಲ, ನಿದ್ರೆ ಬರುವುದಿಲ್ಲ. ಇಂತಹ ಒಂದು ಪರಿಸ್ಥಿತಿ ಇದು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಉತ್ತಮ ಪರಿಹಾರ ಅಂದರೆ ಭಗವದ್ಗೀತೆಯ ಸಂದೇಶ. ಗೀತೆಯ ಸಂದೇಶವನ್ನು ನಾವು ತಿಳ್ಕೊಂಡು ಅದನ್ನು ನಾವು ಅನುಸರಣೆ ಮಾಡಿದರೆ ಮನಸ್ಸಿಗೆ ನೆಮ್ಮದಿ ಬರುವುದರಲ್ಲಿ ಸಂಶಯ ಇಲ್ಲ. ಆದ್ದರಿಂದಲೂ ಕೂಡ ಪ್ರತಿಯೊಬ್ಬರೂ ಕೂಡ ಭಗವದ್ಗೀತೆಯನ್ನು ಓದಬೇಕು ಎಂಬುದು ನಮ್ಮ ಆಶಯವಾಗಿದೆ. ಶ್ರೀಮದ್ ಭಗವದ್ಗೀತೆ ಜೀವನದ ಮಾರ್ಗದರ್ಶಕ ಗ್ರಂಥ.
ಅದು GPS ಇದ್ದಾಗೆ. ನಮ್ಮ ವಾಹನದಲ್ಲಿ ನಾವು GPS ಅನ್ನು ಅಳವಡಿಸಿಕೊಂಡರೆ ನಮಗೆ ಎಲ್ಲಿ ಹೋಗಬೇಕು ಅಲ್ಲಿಗೆ ಅದು ನಿರಾತಂಕವಾಗಿ ಕರ್ಕೊಂಡು ಹೋಗ್ತದೆ. ಬಲಕ್ಕೆ ತಿರುಗಿ, ಎಡಕ್ಕೆ ತಿರುಗಿ, ನೇರ ಹೋಗಿ ಇತ್ಯಾದಿ ಕಾಲ ಕಾಲಕ್ಕೆ ಸರಿಯಾದಂತಹ ಒಂದು ಮಾಹಿತಿಯನ್ನು, ಮಾರ್ಗದರ್ಶನವನ್ನು ಅದು ಮಾಡುತ್ತದೆ. ಅದೇ ರೀತಿ ಈ ನಮ್ಮ ಜೀವನ ಪಥದಲ್ಲಿ ಭಗವದ್ಗೀತೆಯು ಕೂಡ ಒಂದು GPS ಇದ್ದಾಗೆ. ಅನೇಕ ಸಮಸ್ಯೆಗಳು ಬಂದಾಗ ನಾವೇನು ಮಾಡಬೇಕು ಎಂಬುದನ್ನು ಅದು ಸೂಚನೆ ಮಾಡುತ್ತದೆ. ಅಂತಹ ಸೂಚನೆಯನ್ನು ನಾವು ಅನುಸರಣೆ ಮಾಡಿದರೆ ಜೀವನದ ಅಂತಿಮ ಗಮ್ಯ ಏನಿದೆ ಅದನ್ನು ನಾವು ತಲುಪಲಿಕ್ಕೆ ಸಾಧ್ಯವಿದೆ. ಭಗವಂತ ಈ ಜಗತ್ತನ್ನು ಸೃಷ್ಟಿ ಮಾಡಿದ ಮೇಲೆ ಅಲ್ಲಿಗೆ ಬಿಡಲಿಲ್ಲ. ಈ ಜಗತ್ತಿನಲ್ಲಿ ಬದುಕುವವರಿಗೆ ಒಂದು ಗೈಡ್ ಕೂಡ ಕೊಟ್ಟು ಹೋಗಿದ್ದಾನೆ, ಅದೇ ಭಗವದ್ಗೀತೆ. ಅಂತಹ ಗೈಡನ್ನು ಇಟ್ಟುಕೊಂಡು ನಾವು ಈ ಜಗತ್ತಿನಲ್ಲಿ ಪ್ರಯಾಣವನ್ನು ಮಾಡಿದರೆ ನಾವು ಗಮ್ಯವನ್ನು ತಲುಪುವುದರಲ್ಲಿ ಸಂಶಯವಿಲ್ಲ. ಈ ದೃಷ್ಟಿಯಲ್ಲಿ ಭಗವದ್ಗೀತೆಯನ್ನು ಪ್ರತಿಯೊಬ್ಬರೂ ಕೂಡ ಓದಬೇಕು. ಇದು ಜೀವನದ ಮಾರ್ಗದರ್ಶಕ ಗ್ರಂಥ ಎಂಬುದು ನಮ್ಮ ಅಭಿಪ್ರಾಯವಾಗಿದೆ. ಸಿಂಗಾಪುರ ದೇಶ ಬಹಳ ಚಿಕ್ಕವಾದಂಥ ದೇಶ, ಆದರೆ ಬಹಳ ಸುಂದರವಾದಂಥ ದೇಶ.
ಈ ಸ್ಥಳದ ವಿಶೇಷತೆ ಅಥವಾ ಮಹಿಮೆ ಅಂತಲೇ ನಾವು ಕರಿಬಹುದು. ಇಲ್ಲಿ ನಿಮಗೆಲ್ಲ ಬುಕ್ಸ್ ಕಾಣಿಸ್ತಿರ್ಬೋದು ಒಂದಿಷ್ಟು. ಇದರ ವಿಶೇಷತೆ ಏನು ಅಂತಂದರೆ, ಭಕ್ತಾದಿಗಳು ಅವರ ಇಚ್ಛೆ ಅನುಸಾರ, ಅಂದರೆ ಅಫ್ಕೋರ್ಸ್ ಕೃಷ್ಣ ಏನು ಕೇಳಿದ್ರು ವರವಾಗಿ ಕೊಟ್ಟುಬಿಡ್ತಾನೆ, ಆದರೆ ನಮಗೆ ಇಂಥದ್ದೊಂದಾಗಬೇಕು ಅಥವಾ ಏನೋ ಒಂದು ಅವರೊಂದು ಸಂಕಲ್ಪವನ್ನು ಮಾಡಿಕೊಂಡು ಭಗವದ್ಗೀತೆಯ 700 ಶ್ಲೋಕವನ್ನು ಕಂಪ್ಲೀಟಾಗಿ ಈ ಒಂದು ಬುಕ್ಕಲ್ಲಿ ಬರಿಬಹುದು. ಅದು ಅವರವರ ಅಂದರೆ ನಾವೇನು ಅವರ ಮಾತೃಭಾಷೆ ಇರ್ಬೋದು ಅಥವಾ ಅವ್ರಿಗೆ ಯಾವ ಒಂದು ಲ್ಯಾಂಗ್ವೇಜಸ್ ಬೇಕೋ ಆ ಲ್ಯಾಂಗ್ವೇಜಲ್ಲಿ ಬರಿಬಹುದು. ಅದನ್ನು ಬರೆದು ಇಲ್ಲಿ ತಂದು ಕೊಟ್ಟರೆ ಸ್ವಾಮಿಗಳು ಪ್ರತಿನಿತ್ಯ ಇಲ್ಲಿ ಪೂಜೆ ಮಾಡಿ ಕೃಷ್ಣನಿಗೆ ಇದನ್ನು ಸಮರ್ಪಿಸ್ತಾರೆ. ಹೀಗಾಗಿ ನಿಮ್ಮ ಸೇವೆಯನ್ನು ಈ ರೀತಿ ಮಾಡಬಹುದು.
ಸ್ನೇಹಿತರೆ, ಅಂದು ಉಡುಪಿ ಶ್ರೀಕೃಷ್ಣ ಕನಕದಾಸರಿಗೆ ಒಲಿದದ್ದು ಇತಿಹಾಸ. ಅದೇ ಶ್ರೀಕೃಷ್ಣ ಇಂದು ಕಲಿಯುಗದಲ್ಲಿ ಒಲಿದದ್ದು ಚಮತ್ಕಾರ.
1 ಕೋಟಿ ಜನ ಭಗವದ್ಗೀತೆಯನ್ನು ಬರೀಬೇಕು, ಬರೆದು ಕೃಷ್ಣನಿಗೆ ಅರ್ಪಣೆ ಮಾಡಬೇಕು. ಕೃಷ್ಣನ ಆರಾಧನೆ ಗೀತೆಯ ಮುಖಾಂತರ ಆಗಬೇಕು, ಗೀತಾಚಾರ್ಯನ ಆರಾಧನೆ ಭಗವದ್ಗೀತೆಯ ಮುಖಾಂತರ ಆಗಬೇಕು. ಆ ಮೂಲಕ ಕೃಷ್ಣನ ಆರಾಧನೆ ಕೇವಲ ಪೂಜೆ ಸೇವೆಗಳಲ್ಲಿ ಅದು ಪರಿಸಮಾಪ್ತಿ ಆಗಬಾರದು, ಜಾಗೃತಿ ಆಗಬೇಕು, ಧಾರ್ಮಿಕ ಜಾಗೃತಿ ಆಗಬೇಕು, ಆಧ್ಯಾತ್ಮಿಕ ಜಾಗೃತಿ ಆಗಬೇಕು. ನಮ್ಮೆಲ್ಲ ಒಂದು ಆಧ್ಯಾತ್ಮಿಕತೆಯ ಮೂಲ ಗ್ರಂಥವಾದಂತಹ ಭಗವದ್ಗೀತೆ ಪ್ರತಿಯೊಬ್ಬರಿಗೂ ಕೂಡ ತಲುಪಬೇಕು ಎಂಬ ಉದ್ದೇಶದಲ್ಲಿ ಕೋಟಿ ಗೀತಾ ಲೇಖನ ಯಜ್ಞದ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಹಾಕಿಕೊಂಡಿದ್ದು, ನಮ್ಮ ಪರ್ಯಾಯದ ಈ ಪ್ರಥಮ ಹೆಜ್ಜೆಯಲ್ಲಿ ನಾವು ಇದನ್ನು ಇಲ್ಲಿ ಘೋಷಣೆ ಮಾಡಲಿಕ್ಕೆ ಬಹಳ ಸಂತೋಷ ಪಡ್ತಾ ಇದ್ದೇವೆ. ಪ್ರತಿಯೊಬ್ಬರೂ ಕೂಡ ಭಗವದ್ಗೀತೆಯನ್ನು ಸಂಪೂರ್ಣ ಬರೆದು 700 ಶ್ಲೋಕಗಳನ್ನು ಬರೆದು ದಿವಸಕ್ಕೆ 1 ಅಥವಾ 2 ಶ್ಲೋಕದಂತೆ ಬರೆದು 2 ವರ್ಷದ ನಂತರ ಉಡುಪಿಗೆ ಬಂದು ಕೃಷ್ಣನ ಸನ್ನಿಧಾನದಲ್ಲಿ ಅರ್ಪಣೆ ಮಾಡಬೇಕು. ಆಮೇಲೆ ಅದೇ ಪುಸ್ತಕವನ್ನು ಕೃಷ್ಣನಿಗೆ ಅರ್ಪಣೆ ಮಾಡಿದ್ದನ್ನು ಅವರಿಗೆ ನಾವು ಸೈನ್ ಹಾಕಿ ಕೃಷ್ಣನಿಗೆ ಅರ್ಪಣೆ ಮಾಡಿ ವಾಪಸ್ ಕೊಡ್ತೇವೆ. ಅದನ್ನು ಮನೆಯಲ್ಲಿ ದೇವರ ಕೋಣೆಯಲ್ಲಿ ಪೂಜೆಗೆ ಇಟ್ಟು ನಿತ್ಯ ಪೂಜೆ ಮಾಡಬೇಕು. ಮುಂದೆ ಅವರ ಮಕ್ಕಳು, ಮೊಮ್ಮಕ್ಕಳು ಅವರೆಲ್ಲರೂ ಕೂಡ ಅದನ್ನು ಪೂಜೆ ಮಾಡಬೇಕು. ನಮ್ಮ ತಂದೆ ಬರೆದದ್ದು, ಅಜ್ಜ ಬರೆದದ್ದು, ಪಿಜ್ಜ ಬರೆದದ್ದು ಎಂಬುದಾಗಿ ಆ ವಂಶದಲ್ಲಿ ಆ ಒಂದು ಪುಸ್ತಕಕ್ಕೆ ವಿಶೇಷವಾದ ಒಂದು ಪಾವಿತ್ರ್ಯ, ಪೂಜ್ಯತೆ ಬಂದು ಆ ಪುಸ್ತಕ ಅದು ಇಡೀ ವಂಶಕ್ಕೆ ಭಗವದ್ಗೀತೆಯ ಸ್ಫೂರ್ತಿಯನ್ನು, ಪ್ರೇರಣೆಯನ್ನು ಕೊಡುವ ಹಾಗೆ ಆಗಬೇಕು ಎಂಬುದಾಗಿ ಹೀಗೆ ಕೋಟಿ ಮನೆಗಳಲ್ಲಿ ಭಗವದ್ಗೀತೆಯ ಆರಾಧನೆ ನಡೆಯಬೇಕು ಎಂಬಂತಹ ಈ ಒಂದು ಉದ್ದೇಶದಲ್ಲಿ ಕೋಟಿ ಗೀತಾ ಲೇಖನ ಯಜ್ಞ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಮ್ಮ ಪರ್ಯಾಯ ಕೇವಲ ಅದೊಂದು ಸಾಂಪ್ರದಾಯಿಕವಾದಂತಹ ಒಂದು ಪದ್ಧತಿಯಂತೆ ನಡೆತಕ್ಕಂತಹ ಪರ್ಯಾಯ ಮಾತ್ರವಾಗಬಾರದು, ಅದು ಶಾಶ್ವತವಾದಂತಹ ಒಂದು ಕೃಷ್ಣನ ಸಂದೇಶವನ್ನು ಎಲ್ಲ ಕಡೆ ಪಸರಿಸ್ತಕ್ಕಂತಹ ಒಂದು ನಿಮಿತ್ತ ಆಗಬೇಕು ಎಂಬಂತಹ ಈ ದೃಷ್ಟಿಯಲ್ಲಿ ಕೋಟಿ ಗೀತಾ ಲೇಖನ ಯಜ್ಞವನ್ನು ನಾವು ಘೋಷಣೆ ಮಾಡಿದ್ದೇವೆ.
ಗೀತೋತ್ಸವ, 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 ಕೋಟಿ ಗೀತಾ ಲೇಖನ ಯಜ್ಞ, ಲೇಖನ ಯಜ್ಞ, ಲೇಖನ ಯಜ್ಞ.
ಭಗವದ್ಗೀತೆ ಭಾರತೀಯರಿಗೆ ಮಾತ್ರ ಶ್ರೇಷ್ಠ ಅಲ್ಲ, ಇಡೀ ಜಗತ್ತಿಗೆ ಶ್ರೇಷ್ಠವಾದ ಗ್ರಂಥ. ಇಡೀ ಮಾನವ ಕುಲಕ್ಕೆ ಶ್ರೀಕೃಷ್ಣ ಕೊಟ್ಟಂತಹ ಒಂದು ಸಂದೇಶ ಅದು. ಅದು ಪ್ರತಿಯೊಬ್ಬರಿಗೂ ಕೂಡ ಅತ್ಯಂತ ಅಗತ್ಯವಾದಂತಹ ಮಾರ್ಗದರ್ಶಕ ಗ್ರಂಥ. ಈ ಭೂಮಿಯಲ್ಲಿ ಮನುಷ್ಯನಾದವನು ಯಾವ ರೀತಿ ನೆಮ್ಮದಿಯಿಂದ ಜೀವನ ನಡೆಸಬೇಕು, ಜೀವನವನ್ನು ಸಾರ್ಥಕಗೊಳಿಸಬೇಕು, ಯಶಸ್ವಿ ಜೀವನವನ್ನು ಹೇಗೆ ಮುನ್ನಡೆಸಬೇಕು ಎಂಬ ಬಗ್ಗೆ ಮಾರ್ಗದರ್ಶನ ಮಾಡತಕ್ಕಂಥ ಗ್ರಂಥ. ಹಾಗಾಗಿ ಯಾರ್ಯಾರಿಗೆ ತಮ್ಮ ಜೀವನ ಯಶಸ್ವಿಯಾಗಬೇಕು ಅಂತ ಹೇಳಿ ಅಪೇಕ್ಷೆ ಇದೆಯೋ ಅವರೆಲ್ಲರೂ ಕೂಡ ಭಗವದ್ಗೀತೆಯನ್ನು ಓದಲೇಬೇಕು.
ಆದ್ದರಿಂದ ಅತ್ಯಂತ ಅಗತ್ಯವಾದ ಗ್ರಂಥ. This Koti Gita Lekhana Yajna. Our main intention is the worshipping Lord Krishna is not only through the traditional way. It should be very effective through propagating his message, because according to my view, the person means his message. So Krishna means Bhagavad Gita. So the worship of Krishna will be considered as the message of, it should be in the form of his message. That is why we started this Koti Gita Lekhana Yajna, where 1 crore people, they are writing whole Gita, and after finishing that book, they should come to Udupi and offer that books to Lord Sri Krishna. And after offering that, we will give back the same book to him as prasadam, and also we will sign the book, and also we will put the seal, and we will give back that book to the devotee. And that devotee should bring that book to his house and keep it in the puja room. And every day, along with the God's Krishna, the Bhagavad Gita also should be worshipped. So Gita Aradhanam should be continued in every house. That is why our slogan is Ghar Ghar Gita.
ಗೀತೋತ್ಸವ, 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 ಕೋಟಿ ಗೀತಾ ಲೇಖನ ಯಜ್ಞ, ಲೇಖನ ಯಜ್ಞ, ಲೇಖನ ಯಜ್ಞ.
ಅದು ಎಲ್ಲರಿಗೂ ಸಂಬಂಧಪಟ್ಟಂತಹ ಒಂದು ಗ್ರಂಥ, ವಿಶ್ವಕ್ಕೆ ಸಂಬಂಧಪಟ್ಟಂತಹ ಗ್ರಂಥ. ಆದ್ದರಿಂದ ಅಂತಹ ಭಗವದ್ಗೀತೆಯನ್ನು ಅದು ವಿಶ್ವವ್ಯಾಪಿಯಾಗಿ ಅದನ್ನು ಪ್ರಚಾರ ಮಾಡಬೇಕು ಎಂಬುದು ನಮ್ಮ ಮುಖ್ಯ ಸಂಕಲ್ಪವಾಗಿದೆ. ಹಾಗಾಗಿ ನಮ್ಮ ಪರ್ಯಾಯವನ್ನು, ಈ ಬಾರಿಯ 4ನೇ ಪರ್ಯಾಯವನ್ನು ವಿಶ್ವಗೀತಾ ಪರ್ಯಾಯ ಅಂತ ಹೇಳಿ ಇಡೀ ವಿಶ್ವಕ್ಕೆ ಭಗವದ್ಗೀತೆಯನ್ನು ತಲುಪಿಸುವ ಮೂಲಕ ಕೃಷ್ಣನ ಪೂಜೆಯನ್ನು ಮಾಡತಕ್ಕಂತಹ ಈ ಒಂದು ಸಂಕಲ್ಪವನ್ನು ನಾವು ಮಾಡಿದ್ದು, ಆ ಸಂಕಲ್ಪ ಶ್ರೀಕೃಷ್ಣನ ಚಿತ್ತಕ್ಕೆ ಬಂದಿದೆ ಎಂಬುದಕ್ಕೆ ಸಾಕ್ಷಿ ಇವತ್ತು ವಿಶ್ವಪ್ರಸನ್ನ ತೀರ್ಥರು, ವಿಶ್ವಪ್ರಿಯ ತೀರ್ಥರು ಇಬ್ಬರೂ ಬಂದಿದ್ದಾರೆ. ಅಂತಹ ಒಂದು ಕೋಟಿ ಗೀತಾ ಲೇಖನ ಯಜ್ಞ.
ಒಂದು ಸಲ ಬರೆಯೋದು ಒಂದೇ ಅಂತಾರೆ. ಆದ್ದರಿಂದ ಎಷ್ಟು ಸಲ ಓದಿದ್ರು ಒಂದು ಸಲ ಬರೆಯೋದನ್ನು ಇಟ್ಕೊಂಡ್ರೆ, ಯಾಕೆ ಈ ನಡುವೆ ಎಲ್ಲರೂ ಟೈಪ್ ಮಾಡೋದು ಅಥವಾ ಫೋನಲ್ಲಿ ಟೈಪ್ ಮಾಡೋದು ಇದರಲ್ಲೇ ಇದ್ದು ಬಿಡ್ತೀವಿ. ಕೈ ಬರಹದಲ್ಲಿ ಬರೆಯೋದು ನಮ್ಮ ಒಂದು ಕಲೆ. ಅದನ್ನು ಉಳಿಸ್ಲಿಕ್ಕೆ ಮತ್ತು ಗೀತಾ ಜ್ಞಾನವನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಪೂಜ್ಯ ಸ್ವಾಮೀಜಿಯವರು, ಪೂಜ್ಯ ಶ್ರೀಗಳು ತುಂಬ ಪರಿಶ್ರಮ ಮಾಡ್ತಾ ಇದ್ದಾರೆ. ಅದಕ್ಕೆ ಬರೆಯೋದು ಎಲ್ಲರೂ ಮಾಡಿದ್ರೆ ಎಲ್ಲರಿಗೂ ಒಳ್ಳೆಯದಾಗ್ತದೆ, ಉತ್ತಮವಾಗ್ತದೆ. You know, reading 10 times is equivalent to writing once. So it's good to write down Gita. This is the best way to memorize and inculcate the values of Gita. So Honorable Swamiji, Puttige Math Swamiji has done enormous effort to spread Gita, and his latest challenge is to have 10 million written copies of Srimad Bhagavad Gita. So those of you who can sit and write, it's good to write, write Bhagavad Gita, and you may contact Puttige Bhatt on that.
ಗೀತೋತ್ಸವ, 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 ಕೋಟಿ ಗೀತಾ ಲೇಖನ ಯಜ್ಞ, ಲೇಖನ ಯಜ್ಞ.
ಶಿಷ್ಯಸ್ತೇಹಂ ಶಾಧಿಮಾಂ ತ್ವಾಂ ಪ್ರಪನ್ನಂ. ಭಗವಂತ ನಿನಗೆ ನಾನು ಶರಣು ಬರ್ತೇನೆ, ನನಗೆ ದಾರಿ ತೋರಿಸು ಅಂತ ಕೇಳಿಕೊಂಡು ಭಗವಂತನಲ್ಲಿ ನಾವು ಶರಣು ಹೋಗೋದೇ ಒಂದೇ ಒಂದು ಉಪಾಯ. ಭಗವಂತ ಏನು ದಾರಿ ತೋರಿಸ್ತಾನಲ್ಲ, ಕರಿಷ್ಯೇ ವಚನಂತವ, ನೀನಂದಂತೆ ನಡೀತೇನೆ ಅಂತ ಹೇಳಿಕೊಂಡು ಮುಂದೆ ಶಿಷ್ಯಸ್ತೇಹಂ ಶಾಧಿಮಾಂ ತ್ವಾಂ ಪ್ರಪನ್ನಂ ಅಂತ ಹೇಳಿಕೊಂಡು ಶರಣು ಬರಬೇಕು. ಭಗವದ್ಗೀತೆ ನಮಗೆ ಕೃಷ್ಣನ ರೀತಿಯಲ್ಲಿ ನಮಗೆ ಇವತ್ತು ಮಾರ್ಗದರ್ಶನ ಮಾಡ್ತಾ ಇದೆ. ಎಲ್ಲಾ ಸಮಸ್ಯೆಗಳಿಗೂ ಕೂಡ ಅಲ್ಲಿ ಉತ್ತರ ಇದೆ. ಅದನ್ನು ಅಧ್ಯಯನ ಮಾಡಿದಾಗ ಏನು ನಮಗೆ ಭಗವಂತ ಆ ಭಗವದ್ಗೀತೆ ಮೂಲಕ ಮಾರ್ಗದರ್ಶನ ಮಾಡ್ತಾನೆ, ಕೊನೆಯಲ್ಲಿ ಕರಿಷ್ಯೇ ವಚನಂತವ, ನೀನಂದಂತೆ ನಡೀತೇನೆ ಅಂತ ಹೇಳಿಕೊಂಡು ನಾವು ಪ್ರತಿಜ್ಞೆ ಮಾಡಿದೆವು ಅಂತಂದ್ರೆ, ಅನನ್ಯಾಶ್ಚಿಂತಯಂತೋ ಮಾಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತ ಹೇಳಿಕೊಂಡು ನಮ್ಮ ಯೋಗಕ್ಷೇಮದ ಜವಾಬ್ದಾರಿಯನ್ನು ಭಗವಂತ ಹೊರತಾನೆ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀಹಿ ವಿಜಯ ಭೂತಿ ಧ್ರುವಾನಿಧಿರ್ಮತಿರ್ಮಮ ಅಂತ ಹೇಳಿಕೊಂಡು ಭಗವದ್ಗೀತೆ ಕೊನೆಯಲ್ಲಿ ಅಂದಂತೆ ನಮ್ಮ ಬದುಕಿನಲ್ಲಿ ಕೂಡ ಜಯ, ಸಂಪತ್ತು, ಕೀರ್ತಿ, ಯಶಸ್ಸು ಇವನ್ನೆಲ್ಲ ಪಡೆಯುವುದು ಸಾಧ್ಯ. ನಮ್ಮೆಲ್ಲರೂ ಕೂಡ ಕೃಷ್ಣನ ಅನುಗ್ರಹ ಪಾತ್ರರನ್ನಾಗಿ ಮಾಡೋದಕ್ಕೋಸ್ಕರ, ಬದುಕಲ್ಲಿ ನಮಗೆ ವಿಜಯವಂತ ಕೊಡೋದಕ್ಕೋಸ್ಕರ ಶ್ರೀಗಳವರು ನಮಗೆಲ್ಲರಿಗೂ ಕೂಡ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಅವರು ತೋರಿದ ದಾರಿಯಲ್ಲಿ ನಡೆಯುವ ಪ್ರಯತ್ನವನ್ನು ಮಾಡೋಣ.
ಗೀತೋತ್ಸವ, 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 ಕೋಟಿ ಗೀತಾ ಲೇಖನ ಯಜ್ಞ, ಲೇಖನ ಯಜ್ಞ, ಲೇಖ.
ಭಗವದ್ಗೀತೆಯ ಪ್ರಚಾರದ ಮುಖಾಂತರ ಆಗಬೇಕು ಅಂತ ಮೂಲೆ ಮೂಲೆಗೂ ಹೋಗಿ ನಾವು ಈ ಭಗವದ್ಗೀತೆಯ ಪ್ರಚಾರವನ್ನು ಮಾಡಿದ್ದು. ಅಂತಹ ಭಕ್ತರು ಬರುವಾಗ ಆ ಭಕ್ತರ ಸೇವೆ ಮಾಡಿದರೆ ಭಗವಂತನ ವಿಶೇಷ ಅನುಗ್ರಹ. ಕೃಷ್ಣ ಹೇಳ್ತಾನೆ, ಯಾರು ನನ್ನನ್ನು ನೋಡಬೇಕಾದರೆ, ನನ್ನನ್ನು ಸಂತೋಷಗೊಳಿಸಬೇಕಾದರೆ ನೀವು ವೈಕುಂಠಕ್ಕೆ ಬರಬೇಕಾಗಿಲ್ಲ, ಎಲ್ಲಿ ನನ್ನ ಭಕ್ತರಿದ್ದಾರೋ ಅಲ್ಲೇ ನಾನು ಇರ್ತೇನೆ ಎಂಬುದಾಗಿ. ನಾಹಂ ವಸಾಮಿ ವೈಕುಂಠೆ, ನಾನು ವೈಕುಂಠದಲ್ಲಿರುವುದಿಲ್ಲ, ನಾನು ಎಲ್ಲಿದ್ದೇನೆ ಅಂದರೆ ನನ್ನ ಭಕ್ತರ ಮನೆಯಲ್ಲಿ ಇರ್ತೇನೆ ಅಂತೇಳಿ. ಆದ್ದರಿಂದ ಯಾರು ನನ್ನ ಭಕ್ತರ ಸೇವೆಯನ್ನು ಮಾಡ್ತಾರೋ ಅವರಿಗೆ ನಾನು ವಿಶೇಷ ಫಲವನ್ನು ಕೊಡ್ತೇನೆ ಅಂತೇಳಿ ಭಗವಂತನೇ ಘೋಷಣೆ ಮಾಡಿದ್ದಾನೆ.
5 ಪ್ರಧಾನ ಯೋಜನೆಗಳನ್ನು ನಾವು ಹಾಕಿಕೊಂಡಿದ್ದು, ಮುಖ್ಯವಾಗಿ ಭಗವದ್ಗೀತೆಯನ್ನು ಮೂಲವಾಗಿಟ್ಟುಕೊಂಡು ಪರ್ಯಾಯದ ಒಂದು ಸಮಾರಂಭ ನಡೆಯಬೇಕು ಅಂತ ಹೇಳಿ 1 ಕೋಟಿ ಜನರಿಂದ ಭಗವದ್ಗೀತೆ ಬರೆಸಿ ನಮ್ಮ ಪರ್ಯಾಯ ಕಾಲದಲ್ಲಿ ಉಡುಪಿ ಕೃಷ್ಣನಿಗೆ, ಗೀತಾಚಾರ್ಯನಿಗೆ ಸಮರ್ಪಣೆ ಮಾಡುವ ಒಂದು ಯೋಜನೆ. ಎರಡನೆಯ ಯೋಜನೆ ನಮ್ಮ ಪರ್ಯಾಯ ಕಾಲದಲ್ಲಿ ಅಂತಾರಾಷ್ಟ್ರೀಯ ಭಗವದ್ಗೀತಾ ಸಮ್ಮೇಳನವನ್ನು ನಡೆಸಬೇಕು ಅಂತ ಹೇಳಿ, ಅದರ ಜೊತೆಗೆ ಭಗವದ್ಗೀತಾ ಯಾಗ, ಭಗವದ್ಗೀತೆಯ ಇಡೀ ಗೀತೆಯ ಶ್ಲೋಕಗಳಿಂದ ಒಂದು ದೊಡ್ಡ ಯಾಗವನ್ನು ಮಾಡಬೇಕು ಅಂತ ಮೂರನೇ ಯೋಜನೆ. ನಾಲ್ಕನೇ ಯೋಜನೆ, ಬೆಳಗ್ಗಿನಿಂದ ಸಾಯಂಕಾಲ ತನಕ ಅಖಂಡವಾಗಿ ನಮ್ಮ ಪರ್ಯಾಯ ಕಾಲದಲ್ಲಿ ನಮ್ಮ ಗೀತಾ ಮಂದಿರದಲ್ಲಿ ಗೀತಾ ಪಾರಾಯಣ, ಎಲ್ಲ ವಿಶ್ವದಿಂದ ಬರತಕ್ಕಂತಹ ಈ ಗೀತಾ ಲೇಖನ ಯಜ್ಞದಲ್ಲಿ ದೀಕ್ಷೆಯನ್ನು ಪಡೆದಂಥ ಎಲ್ಲ ಭಕ್ತರು ಬಂದು ಒಂದು ದಿವಸ ಇಲ್ಲಿ ಇದ್ದು ಸಮಗ್ರ ಗೀತೆಯನ್ನು ಕೃಷ್ಣನಿಗೆ ಸಮರ್ಪಣೆ ಮಾಡಿ ಕೃಷ್ಣನ ಅನುಗ್ರಹವನ್ನು ಪಡೆಯತಕ್ಕಂತಹ ಅಖಂಡ ಗೀತಾ ಪಾರಾಯಣದ ನಾಲ್ಕನೇ ಯೋಜನೆ. ಐದನೇ ಯೋಜನೆ, ನಮ್ಮ ಕಲಸಂಕದಲ್ಲಿ ಉಡುಪಿಯ ಕೃಷ್ಣ ದೇವಸ್ಥಾನಕ್ಕೆ ಬರುವ ಸಂದರ್ಭದಲ್ಲಿ ಒಂದು ದೊಡ್ಡ ಸ್ವಾಗತ ಗೋಪುರವನ್ನು ಮಾಡಬೇಕು. ಅಲ್ಲಿ ಮಧ್ವಾಚಾರ್ಯರು ಕೃಷ್ಣನನ್ನು ಎತ್ತಿಕೊಂಡಂತಹ ಈ ಒಂದು ಪ್ರತೀಕವನ್ನು ಕೂಡ ಸ್ಥಾಪನೆ ಮಾಡಬೇಕು ಎಂಬುದಾಗಿ ಸಂಕಲ್ಪ ಮಾಡಿದ್ದೇವೆ. ಅದರ ಜೊತೆಗೆ ಗೀತಾ ಲೇಖನ ಯಜ್ಞದ ಸ್ಮಾರಕವಾಗಿ ಕೃಷ್ಣನಿಗೆ ಒಂದು ಸುವರ್ಣ ರಥ, ಅದು ಪಾರ್ಥಸಾರಥಿ ರಥ. ಕೃಷ್ಣ ಗೀತಾ ಉಪದೇಶ ಮಾಡಿದಾಗ ಯಾವ ರೀತಿಯ ರಥದಲ್ಲಿ ಕೂತಿದ್ದನೋ ಅದೇ ರೀತಿಯ ಒಂದು ಚಿನ್ನದ ರಥವನ್ನು, ಚಿಕ್ಕ ರಥವನ್ನು ಮಾಡಿ ಕೃಷ್ಣನಿಗೆ ಸಮರ್ಪಣೆ ಮಾಡಬೇಕು. ಈ ಒಂದು ಗೀತಾಭಿಯಾನದ ಸ್ಮಾರಕವಾಗಿ ಸುವರ್ಣ ರಥವನ್ನು ಸಮರ್ಪಣೆ ಮಾಡಬೇಕು.
ಕೃಷ್ಣ 5000 ವರ್ಷದ ಹಿಂದೆ ಆ ಯುದ್ಧ ರಂಗ ಸ್ಥಳದಲ್ಲೇ ಗಡಿಬಿಡಿಯ ಸಂದರ್ಭದಲ್ಲೇ ಭಗವದ್ಗೀತೆ ಉಪದೇಶ ಮಾಡಿದ್ದು. ಮುಂದಿನ ಜನಾಂಗಕ್ಕೆ ಭಗವದ್ಗೀತೆ ಈ ನಿಟ್ಟಿನಲ್ಲಿ ಉಪಯೋಗಕ್ಕೆ ಬರಲಿ ಅಂತ ಹೇಳಿ ವಾದಿರಾಜರು ಒಂದು ಮಾತು ಹೇಳಿದ್ದುಂಟು. ಕರವು ತ್ವದರ್ಚನೆ, ಹೇ ಹಯಗ್ರೀವ, ಕೈಗಳು ತ್ವದರ್ಚನೆ, ನಿನ್ನ ಪೂಜೆಗೋಸ್ಕರ ಪುಷ್ಪ ತುಳಸಿ ಇದನ್ನು ಅರ್ಪಿಸುವ ಮಂಗಳಾರತಿ ಎತ್ತುವ ಮೂಲಕ ನಿನ್ನ ಪೂಜೆಗೋಸ್ಕರ. ಆದರೆ ಅಷ್ಟೇ ಪೂಜೆ ನೀನು ತೃಪ್ತನಾಗುವುದಿಲ್ಲ. ಮತ್ತೆ ಸುಖತೀರ್ಥಸ್ಯ ಲೇಖನೆ, ಆಚಾರ್ಯ ಮಧ್ವರ ಗ್ರಂಥ ಏನುಂಟು ಅದರ ಲೇಖನಕ್ಕೂ ಬರೆಯುವಿಗೂ ಕೂಡ ಎನ್ನ ಕೈಗಳು ಉಪಯೋಗ ಆಗಲಿ ಅಂತ ವಾದಿರಾಜ ಶ್ರೀಪಾದರು ನಮ್ಮ ಬಗ್ಗೆ ಏನು ದೇವರಲ್ಲಿ ಹಯಗ್ರೀವನಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ಅವರ ಪ್ರಾರ್ಥನೆಯನ್ನು ಸಾರ್ಥಕ ಮಾಡುವ ಸಲುವಾಗಿ ನಾವು ಈಗಿನಿಂದಲೇ ಆಂಗ್ಲ ಭಾಷೆಯವರು ಆಂಗ್ಲ ಭಾಷೆಯಲ್ಲಿ, ಕನ್ನಡ ಗೊತ್ತಿರುವವರು ಕನ್ನಡದಲ್ಲಿ, ಅಂತೂ ಎರಡು ವಿಶ್ವ ಉಂಟು, ಒಂದು ಕನ್ನಡ ವಿಶ್ವ, ಇನ್ನೊಂದು ಕನ್ನಡೇತರ ವಿಶ್ವ. ಆ ಎರಡೂ ವಿಶ್ವಗಳಿಗೂ ಅನುಕೂಲ ಆಗಬೇಕೆನ್ನುವ ದೃಷ್ಟಿಯಿಂದ ಶ್ರೀಗಳವರು ಏನು ಪ್ರಯತ್ನ ಪಡ್ತಾ ಇದ್ದಾರೆ, ಶ್ರೀಗಳವರ ಪ್ರಯತ್ನ ಸಫಲವಾಗಲಿ. ಈ ಭಗವದ್ಗೀತೆ ಭಗವದ್ಗೀತೆ ಮಾತ್ರ ಆಗದೆ ಅದು ವಿಶ್ವಕ್ಕೇನೆ ಪ್ರಿಯ ಆಗಿ ಅದನ್ನು ಕೊಟ್ಟಿರತಕ್ಕಂಥ ಸುಗುಣೇಂದ್ರ ತೀರ್ಥರು ಕೂಡ ವಿಶ್ವಪ್ರಿಯರೇ ಆಗಲಿ ಅಂತ ಈ ಸಂದರ್ಭದಲ್ಲಿ.
ಭಗವದ್ಗೀತೆ ಕೇವಲ ಹಿಂದೂ ಧರ್ಮದ, ಸನಾತನ ಧರ್ಮದ ಒಂದು ಮತೀಯ ಗ್ರಂಥ ಮಾತ್ರ ಅಲ್ಲ. ಅದು ಮತೀಯ ಗ್ರಂಥಕ್ಕಿಂತಲೂ ಅತೀತವಾಗಿ ಸನ್ಮತಿ ನೀಡತಕ್ಕಂಥ ಗ್ರಂಥ. ಉಳಿದ ಮತೀಯ ಗ್ರಂಥಗಳ ಹಾಗೆ ಇದು ಒಂದು ಮತೀಯ ಗ್ರಂಥ ಅಂತ ಹೇಳಿ ತಿಳ್ಕೊಳ್ಬಾರ್ದು. ಇದು ಎಲ್ಲ ಮತದವರಿಗೂ ಕೂಡ ಮಾರ್ಗದರ್ಶನ ಮಾಡತಕ್ಕಂತಹ, ಸನ್ಮತಿಯನ್ನು ನೀಡತಕ್ಕಂತಹ, ಜೀವನವನ್ನು ಸಾರ್ಥಕಗೊಳಿಸತಕ್ಕಂತಹ ಗ್ರಂಥವಾಗಿದೆ. ಹಾಗಾಗಿ ಯಾವುದೇ ಜಾತಿ, ಮತ ಭೇದ ಇಲ್ಲದೆ ಪ್ರತಿಯೊಬ್ಬರೂ ಕೂಡ ಭಗವದ್ಗೀತೆಯನ್ನು ಅನುಸರಿಸಬೇಕು. ಪ್ರತಿಯೊಬ್ಬರಿಗೂ ಕೂಡ ಈ ಗೀತೆ ಇದು ಸ್ಫೂರ್ತಿಯನ್ನು ನೀಡ್ತಾ ಇದೆ. ಇವತ್ತು ಜಗತ್ತಿನಲ್ಲಿ ನಾವೆಲ್ಲ ಪರಿಗಣನೆ ಮಾಡತಕ್ಕಂತಹ ಮಹಾತ್ಮರುಗಳು, ಮಹಾ ಮಹಾ ಸಾಧಕರು ಅವರೆಲ್ಲ ಭಗವದ್ಗೀತೆಯ ಸಂದೇಶದಿಂದಲೇ ಮೇಲೆ ಬಂದವರು. ಕೆಲವರಿಗೆ ಆ ಸಂದೇಶ ಭಗವದ್ಗೀತೆಯಿಂದ ಬಂದಿದೆ ಅಂತ ಗೊತ್ತಿಲ್ಲದೆ ಹೋಗಬಹುದು. ಆದರೆ ಜ್ಞಾತಾಜ್ಞಾತವಾಗಿ ಭಗವದ್ಗೀತೆಯ ಸಂದೇಶದಿಂದಲೇ ಪ್ರತಿಯೊಬ್ಬ ಸಾಧಕ.
ಭಗವದ್ಗೀತೆಯ ಸಂದೇಶದಿಂದಲೇ ಜಗತ್ತಿನ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇದೆ. ಅದು ವೈಯಕ್ತಿಕ ಸಮಸ್ಯೆ ಇರಬಹುದು, ಅಥವಾ ಕೌಟುಂಬಿಕ ಸಮಸ್ಯೆ ಇರಬಹುದು, ಅಥವಾ ಸಾಮಾಜಿಕ ಸಮಸ್ಯೆ ಇರಬಹುದು, ಅಥವಾ ರಾಷ್ಟ್ರೀಯ ಸಮಸ್ಯೆ ಇರಬಹುದು, ಅಥವಾ ಅಂತಾರಾಷ್ಟ್ರೀಯ ಸಮಸ್ಯೆ ಇರಬಹುದು. ಯಾವ ಸಮಸ್ಯೆಯಾದರೂ ಕೂಡ ಅದಕ್ಕೆ ಪರಿಹಾರ ಭಗವದ್ಗೀತೆಯಲ್ಲಿ ಇದೆ. ಗೀತೆಯ ಸಂದೇಶವನ್ನು ನಾವು ಪರಿಪಾಲನೆ ಮಾಡಿದರೆ ನಮ್ಮ ಎಲ್ಲ ರೀತಿಯ ಒಂದು ಸಮಸ್ಯೆಗಳು ಪರಿಹಾರವಾಗ್ತದೆ, ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ಜಗತ್ತಿನಲ್ಲಿ ಮನಃಶಾಂತಿ ಬೇಡ ಅಂತೇಳಿ ಹೇಳುವವರು ಯಾರೂ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ಬೇಕಾದದ್ದು ಇವತ್ತು ಮನಃಶಾಂತಿ. ಇವತ್ತಂತೂ ದಿನೇ ದಿನೇ ಮನಃಶಾಂತಿಯ ಅವಶ್ಯಕತೆ ಜಾಸ್ತಿ ಆಗ್ತಾ ಇದೆ. ಎಲ್ಲ ಕಡೆ ಸ್ಟ್ರೆಸ್ಸು ಜಾಸ್ತಿ ಆಗ್ತಾ ಇದೆ. ಮೊಬೈಲ್ ಬಂದ ಮೇಲೆ ಪ್ರತಿಯೊಬ್ಬರಿಗೂ ಕೂಡ ಟೆನ್ಷನ್, ಪ್ರತಿಯೊಬ್ಬರಿಗೂ ಕೂಡ ಯಾವಾಗಲೂ ಕೂಡ ಮನಸ್ಸಿಗೆ ತುಮುಲಗಳು ಜಾಸ್ತಿ ಆಗ್ತದೆ. ಇಂತಹ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಸರಿಯಾದಂತಹ ಒಂದು ಮಾರ್ಗದರ್ಶನ ಅಂದರೆ ಭಗವದ್ಗೀತೆ.
ಭಗವದ್ಗೀತೆ ಹಿಂದೆಂದಿಗಿಂತಲೂ ಕೂಡ ಇವತ್ತು ಅತ್ಯಂತ ಅವಶ್ಯಕವಾಗಿದೆ. ಯಾಕೆಂದರೆ ಇವತ್ತಿನ ಕಾಲದಲ್ಲಿ ಇರುವಷ್ಟು ಒತ್ತಡ ಹಿಂದಿನ ಕಾಲದಲ್ಲಿ ಇರಲಿಲ್ಲ. ಭಗವದ್ಗೀತೆಯ ಮುಖ್ಯ ಸಂದೇಶವೇ ಒತ್ತಡದ ನಿರ್ವಹಣೆ. ಮನಸ್ಸಿನಲ್ಲಿ ನೆಮ್ಮದಿಯನ್ನು ಹೇಗೆ ನಾವು ತಂದುಕೊಳ್ಳುವುದು, ಶಾಂತಿಯನ್ನು ಹೇಗೆ ತಂದುಕೊಳ್ಳುವುದು, ಒತ್ತಡವನ್ನು ನಿರ್ವಹಿಸುವುದು ಹೇಗೆ ಎಂಬುದೇ ಭಗವದ್ಗೀತೆಯ ಸಂದೇಶವಾಗಿರುವಾಗ ಆ ಸಂದೇಶ ಹಿಂದೆಂದಿಗಿಂತಲೂ ಇವತ್ತಿಗೆ ಅತ್ಯಂತ ಅವಶ್ಯಕವಾಗಿದೆ ಎಂಬುದರಲ್ಲಿ ಸಂಶಯ ಇಲ್ಲ. ಆದ್ದರಿಂದ ಭಗವದ್ಗೀತೆ ಇವತ್ತಿನ ದಿವಸಕ್ಕೇನೆ ಹೇಳಿ ಮಾಡಿಸಿದ ಹಾಗೆ ಇದೆ. ಆದ್ದರಿಂದ ಪ್ರತಿಯೊಬ್ಬರು ಅದನ್ನು ಓದಲೇಬೇಕು.
ಭಗವದ್ಗೀತೆ ಕೇವಲ ಹಿಂದೂ ಧರ್ಮದ, ಸನಾತನ ಧರ್ಮದ ಒಂದು ಮತೀಯ ಗ್ರಂಥ ಮಾತ್ರ ಅಲ್ಲ. ಅದು ಮತೀಯ ಗ್ರಂಥಕ್ಕಿಂತಲೂ ಅತೀತವಾಗಿ ಸನ್ಮತಿ ನೀಡತಕ್ಕಂಥ ಗ್ರಂಥ.
ಉಳಿದ ಮತೀಯ ಗ್ರಂಥಗಳ ಹಾಗೆ ಇದು ಒಂದು ಮತೀಯ ಗ್ರಂಥ ಅಂತ ಹೇಳಿ ತಿಳ್ಕೊಳ್ಬಾರ್ದು. ಇದು ಎಲ್ಲ ಮತದವರಿಗೂ ಕೂಡ ಮಾರ್ಗದರ್ಶನ ಮಾಡತಕ್ಕಂತಹ, ಸನ್ಮತಿಯನ್ನು ನೀಡತಕ್ಕಂತಹ, ಜೀವನವನ್ನು ಸಾರ್ಥಕಗೊಳಿಸ್ತಕ್ಕಂತಹ ಗ್ರಂಥವಾಗಿದೆ. ಹಾಗಾಗಿ ಯಾವುದೇ ಜಾತಿ ಮತ ಭೇದ ಇಲ್ಲದೆ ಪ್ರತಿಯೊಬ್ಬರೂ ಕೂಡ ಭಗವದ್ಗೀತೆಯನ್ನು ಅನುಸರಿಸಬೇಕು. ಪ್ರತಿಯೊಬ್ಬರಿಗೂ ಕೂಡ ಈ ಗೀತೆ ಇದು ಸ್ಫೂರ್ತಿಯನ್ನು ನೀಡ್ತಾ ಇದೆ. ಇವತ್ತು ಜಗತ್ತಿನಲ್ಲಿ ನಾವೆಲ್ಲ ಪರಿಗಣನೆ ಮಾಡತಕ್ಕಂತಹ ಮಹಾತ್ಮರುಗಳು, ಮಹಾ ಮಹಾ ಸಾಧಕರು ಅವರೆಲ್ಲ ಭಗವದ್ಗೀತೆಯ ಸಂದೇಶದಿಂದಲೇ ಮೇಲೆ ಬಂದವರು. ಕೆಲವರಿಗೆ ಆ ಸಂದೇಶ ಭಗವದ್ಗೀತೆಯಿಂದ ಬಂದಿದೆ ಅಂತ ಗೊತ್ತಿಲ್ಲದೆ ಹೋಗಬಹುದು. ಆದರೆ ಜ್ಞಾತಾಜ್ಞಾತವಾಗಿ ಭಗವದ್ಗೀತೆಯ ಸಂದೇಶದಿಂದಲೇ ಪ್ರತಿಯೊಬ್ಬ ಸಾಧಕ
ಪೀಠಾಧೀಶರ ಶ್ರೀ ಸುಗುಣೇಂದ್ರರ ಶ್ರೀ ಸುಶೀಂದ್ರರ ಕೋಟಿ ಗೀತ ಲೇಖನ ಯಜ್ಞ. ಗೀತೋತ್ಸವ ಗೀತೋತ್ಸವ ಮದನಿ ಸ ಮದನಿ ಸ ಗಮದನಿ ಸ ಗಮದನಿ ಸ ಗೀತೋತ್ಸವ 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 ಕೋಟಿ ಗೀತ ಲೇಖನ ಯಜ್ಞ ಲೇಖನ ಯಜ್ಞ ಲೇಖನ ಯಜ್ಞ.